ನಮಸ್ತೆ. ಇವತ್ತು ನಾವು KOTEKERE ತೋಟದಲ್ಲಿದ್ದೀವಿ. ನಮ್ಮ ಸೋಲಾರ್ದು ಕೆಲಸ ನಡೀತಾ ಇತ್ತು. ಆ ನಡೆಯುವಂಥ ಟೈಮ್ನಲ್ಲಿ ನಮ್ಮದು ಮೆಸ್ಸ ಹಾಕೋ ಕೆಲಸ ಮೊದಲು ಕಂಬ ನೆಟ್ಟಾದ್ಮೇಲೆ ನಾವು ಮೆಸ್ ಹಾಕೋದು. ಈಗ ನಮ್ಮದು ಇದು ಮೈನ್ ಗೇಟ್, ಇದು ರೋಡಿಂದ ಬರುವಂಥ ಗೇಟ್. ಇದು ಅಷ್ಟೇ ರೋಡಿಂದ ತುಂಬ ಒಳಗಡೆ ಈ ಗೇಟನ್ನು ಹಾಕ್ಕೊಂಡಿದ್ದೇವೆ. ಇದು ನಾವು ವೆಹಿಕಲ್ ಎಲ್ಲ ತಿರುಗಾಡೋಕ್ಕೆ ಓಪನ್ ಮಾಡ್ಕೊಳ್ಳೋಕೆ ಅಂತೇಳಿ ಸೋಲಾರು ಗೇಟನ್ನು ಈಗ ಇಲ್ಲಿ ಅಳವಡಿಸ್ಕೊಳ್ತೇವೆ. ನಮ್ಮ ಸೋಲಾರ್ ಗೇಟ್ಗೂ ಈ ಗೇಟಿಗೂ ಕಮ್ಮಿ ಅಂತ ಹೇಳಿದ್ರೆ ಒಂದು 20 ಅಡಿ ಅಂತರ ಇರಬೇಕು. 20 ಅಡಿ ಅಂತರದಲ್ಲಿ ಇರಬೇಕು. ಆಮೇಲೆ ಇಲ್ಲಿ ಪಕ್ಕದಲ್ಲಿ ನಮ್ಮ ಬೇಲಿ ಇಂದ ಒಳಗಡೆ ನಮ್ಮದು ಸೋಲಾರ್ ಇರಬೇಕು. ಈ ರೀತಿ ನಮ್ಮ ಬೇಲಿಯಿಂದ ನಮ್ಗೆ ಏನೋ ಕ್ಲೀನ್ ಗೀನ್ ಮಾಡೋಕ್ಕೆ ಅಂದ್ಬಿಟ್ಟು ಜಾಗ ಒಂದಿಷ್ಟನ್ನು ನಾವು ಇಟ್ಕೊಳ್ಬೇಕು. ಇಲ್ಲಿ ನಾವು ಪಿಲ್ಲರ್ನ ಹಾಕಿ ಮೇಯ್ನು ಗೇಟ್ಗೆ ನಾವು ಇವಾಗ 3x3 ಹಾಕೊಂಡಿದ್ದೀವಿ. ಯಾಕೆಂದರೆ ಇಲ್ಲಿ ಗೇಟ್ಗೆ ನಾವು ನೆಕ್ಸ್ಟ್ ಇನ್ನೊಂದು ಪಿಲ್ಲರೆಲ್ಲ ಹಾಕಿ ಅದನ್ನು ತೆಗಿಯೋಕೆ ಮಾಡೋಕೆ ಅಂದಾಗ ಇದು ಭದ್ರವಾಗಿರಬೇಕು. ಇದು 3x3ಯಲ್ಲಿದೆ, ಇನ್ನು ಬಾಕಿ ಎಲ್ಲ 2-2ನಲ್ಲಿದೆ. ಈಗ ಮೆಸ್ಸು ಇಲ್ಲಿವರೆಗೆ ಬಂದಿದೆ. ಇನ್ನು ಬಾಕಿ ಉಳಿದಿದೆಲ್ಲ ಇದಕ್ಕೆ ಇಲ್ಲಿಂದ ಒಂದು ಫುಲ್ಲು ಒಂದು ಸಪೋರ್ಟ್ ಕೊಟ್ಟಿದ್ದೇವೆ. ಈ ಥರ ಒಂದು ಇದು ಒಂದು ಸಪೋರ್ಟ್ ಕೊಟ್ಟಿದ್ದೇವೆ. ಈ ಥರ ಒಂದು ಸಪೋರ್ಟ್ ಕೊಡಬೇಕು. ಅವಾಗ ಏನಾಗ್ತದೆ, ಇದು ಬಂದೋಬಸ್ತ್ ಆಗಿರ್ತದೆ. ತಂತಿ ಗಿಂತಿ ಎಳೀಲಿಕ್ಕೆ ಮಾಡಲಿಕ್ಕೆಲ್ಲ ಅನುಕೂಲ ಆಗ್ತದೆ. ನೆಕ್ಸ್ಟ್ ಇವಾಗ ನಮಗೆ ಇಲ್ಲಿ ಸೋಲಾರು ತೂಗು ಸೋಲಾರ್ ಥರ ಇಲ್ಲಿಗೆ ಒಂದು ಇದಾಕ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಸೋಲಾರ್ ಬಿಡ್ತದೆ. ಅದು ಇಲ್ಲಿ ಇಳಿ ಬಿಡ್ತದೆ. ಅವಾಗ ಇಲ್ಲಿ ಹುಲ್ಲು ಗಿಲ್ಲು ಬೆಳೆದಿವಾಗ ನಾವು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಅಂದ್ಬಿಟ್ಟು ತಿರುಗಾಡೋಕ್ಕೆ ನಾವು ಇದನ್ನು ಬಿಟ್ಕೊಳ್ಬೋದು. ಹಾಗೆ ಇದು ಇವಾಗ ಈ ಕೆಲಸ ಇಲ್ಲಿ ಸುಮಾರಾಗಿ ನಡೆದಿದೆ. ಇನ್ನು ನಾಳೆಯಿಂದ ನಾವು ಸೋಲಾರ್ ತಂತಿಯನ್ನು ಕಟ್ಕೊಳ್ಳೋಂಥ ಕೆಲಸ. ಇದೆಲ್ಲ ತುಳಸಿ ಎಲ್ಲ ಹಾಗೆ ಸ್ವಲ್ಪ ಉಳಿಸ್ಕೊಂಡಿದ್ದೀವಿ. ತುಳಸಿ ಭಾಳ ಚೆನ್ನಾಗಿ ಮಳೆ ಬಿದ್ದಾಗ ಪುನಃ ಇದು ಇಲ್ಲೇ ಹುಟ್ಟುತ್ತದೆ. ಸೋಲಾರ್ ತಂತಿ ಕೆಲಸ ನಾಳೆಯಿಂದ ಶುರು ಆಗ್ತದೆ. ಹೀಗೆ ಇದು ನಮ್ಮ ಎಂಟ್ರೆನ್ಸು ಜಾಗ. ಈ ಎಂಟ್ರೆನ್ಸ್ ಜಾಗದಲ್ಲಿ ಸುಮಾರು ಇದು ಒಂದು 30 ಅಡಿ ಅಗಲದಲ್ಲಿ ನಾವು ಈಗ ಒಂದು 18 ಅಡಿ ಮಧ್ಯದಲ್ಲಿ ಒಂದು ಜಾಗ ಇದೆ. ಒಂದೆರಡು ಮಳೆ ಬಿದ್ದ ಮೇಲೆ ತುಳಸಿ ಬೀಜ ಎಲ್ಲ ಹುಟ್ಟಕ್ಕೆ ಶುರು ಮಾಡುತ್ತೆ.
ಯಾವುದೇ ಒಂದು ಕಾರಣಕ್ಕೂ ನಾವು ಸೋಲಾರನ್ನು ಹಾಕಿದ್ಮೇಲೆ ಇಲ್ಲಿ ಮೇಲ್ಗಡೆಯಿಂದ ತೂಗು ಸೋಲಾರ್ ಹಾಕಿದಾಗ ಇಲ್ಲಿನ ಯಾವುದೇ ಹುಲ್ಲು ಗಿಲ್ಲು ಬೆಳಿಬಾರ್ದು. ಹುಲ್ಲು ಬೆಳೆದ್ರೂ ಇಲ್ಲಿ ನಮ್ಮ ಸೋಲಾರ್ ತಂತಿಗೆ ತಗುಲಬಾರ್ದು ಅಂತೇಳಿ ನಾವು ಈ ರೀತಿ ಒಂದು ಇಲ್ಲಿಂದ ಒಂದು ಸಪೋರ್ಟನ್ನು ಕೊಟ್ಟಿದ್ದೀವಿ, ಹೀಗೆ ಒಂದು ಕೊಟ್ಟಿದ್ದೀವಿ. ಈಗ ಇಲ್ಲಿಂದ ಇಳೆ ಬೀಳ್ತದೆ ಅದು. ಇಲ್ಲಿಂದ ಬಿದ್ದಾಗ ಏನಾಗ್ತದೆ, ಇದಕ್ಕೆ ಇದು ತಗೊಳ್ಳೋದಿಲ್ಲ. ಆಗ ನಾವು ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸಲ ಆ ಕಡೆ ಹುಲ್ಲನ್ನು ಕ್ಲೀನ್ ಮಾಡ್ಕೊಳ್ಬೋದು. ಅದೇ ರೀತಿ ನಾವು ಬೇಕಾದರೆ ಇಲ್ಲೂ ಒಂದು ಗೇಟನ್ನು ಮಾಡ್ಕೊಳ್ಬೋದು ಈ ಭಾಗದಲ್ಲಿ. ಈಗ ಇಲ್ಲಿಯವರೆಗೆ ಇಲ್ಲೂ ಬೇಕಾದರೆ ನಾವು ಒಂದು ಗೇಟನ್ನು ನಿರ್ಮಾಣ ಮಾಡ್ಕೊಳ್ಬೋದು. ಇಲ್ಲೂ ಒಂದು ಗೇಟನ್ನು ಬೇಕಾದರೆ ಇಟ್ಕೊಳ್ಬೋದು. ಆಮೇಲೆ ಈ ಭಾಗದಲ್ಲಿ ಇನ್ನೊಂದು ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ. ಇಲ್ಲೆಲ್ಲ ನಮಗೆ ತ್ಯಾಗದ ಮರ ಅಡ್ಡ ಬರೋದ್ರಿಂದ ಇದು ಮುಂದೆ ಅದನ್ನು ನೋಡಿ ಸರಿ ಮಾಡಬೇಕು ಅಂತ ಹಾಗೆ ತೀರ್ಮಾನ ಮಾಡಿದ್ದೀವಿ. ಹಾಗೆ ಇದು ಇಲ್ಲಿ ನಮ್ಮ ಟ್ರಾನ್ಸ್ಫಾರಮ್ ಇಲ್ಲಿ ಇರೋದ್ರಿಂದ ಇದು ಟರ್ನಿಂಗ್ ಪಾಯಿಂಟಲ್ಲಿ ಯಾವಾಗಲೂ 3 ಮೂರನ್ನೇ ಹಾಕ್ಕೊಳ್ಬೇಕು. ಟರ್ನಿಂಗ್ ಪಾಯಿಂಟಲ್ಲಿ ತಂತಿ ಮೆಸ್ಸೆಲ್ಲ ಎಳೆಯುವಾಗ ಬಿಗಿ ಬರಲಿ ಅಂದ್ಬಿಟ್ಟು ಇದು 3 ಮೂರೇ ಹಾಕ್ಕೊಳ್ಬೇಕು. ಇದು ಸೋಲಾರ್ ಈ ಕಡೆಯಿಂದ ಬರ್ತದೆ, ಆ ಕಡೆಯಿಂದ ಬರ್ತದೆ. ಮತ್ತು ಇದಕ್ಕೆ ಸಪೋರ್ಟು ಎರಡು ಕಡೆಯೂ ಸಪೋರ್ಟ್ ಇಟ್ಕೊಳ್ಬೇಕು. ಆವಾಗ ಈ ಪಿಲ್ಲರು ಯಾವಾಗಲೂ ಗಟ್ಟಿಯಾಗಿರ್ತದೆ. ಈ ಸಪೋರ್ಟ್ ಕೊಡೋದು ಭಾಳ ಭಾಳ ಮುಖ್ಯ. ಹಾಗೆ ಇಲ್ಲಿ ಟ್ರಾನ್ಸ್ಫಾರಮ್ ಇದೆ. ಅಲ್ಲಿ ಟ್ರಾನ್ಸ್ಫಾರಮ್ ಇರೋದ್ರಿಂದ ನಮಗೇನಾದರೂ ಟ್ರಾನ್ಸ್ಫಾರಮ್ ಏನಾದರೂ ಕೆಲಸ ಇದೆ ಅಲ್ಲಿಗೆ ಹೋಗಬೇಕು, ಅಥವಾ ಯಾವ್ದಾದ್ರು ಒಂದು ಗಾಡಿ ಗೀಡಿ ಹೋಗಿ ಸ್ವಚ್ಛ ಮಾಡಬೇಕಂದಾಗ ನಾವು ಈ ಥರ ಗೇಟನ್ನು ಓಪನ್ ಮಾಡ್ಕೊಳ್ಬೋದು. ಈ ಥರ ಗೇಟನ್ನು ಇಲ್ಲಿ ನಾವು ಓಪನ್ ಮಾಡ್ಕೊಳ್ಬೋದು. ಓಪನ್ ಮಾಡಿಕೊಂಡು ಟ್ರಾನ್ಸ್ಫಾರಮ್ ಕೆಲಸ ಏನಾದರೂ ಇದ್ದರೆ ನಾವು ಇಲ್ಲಿ ಮಾಡ್ಬೋದು. ಆಮೇಲೆ ಹೀಗೇ ಇಲ್ಲಿ ಸೋಲಾರ್ ತಂತಿ ಇಲ್ಲೂ ಇರ್ತದೆ. ಇದನ್ನ ಓಪನ್ ಮಾಡೋ ಟೈಮ್ನಲ್ಲಿ ನಾವು ಸೋಲಾರ್ನ ಆಫ್ ಮಾಡಿ ಬರೋದು ಒಳ್ಳೆಯದು. ಮತ್ತು ತುಂಬ ಜನರಿಗೆ ಒಂದು ರಿಕ್ವೆಸ್ಟು, ನಿಮ್ಮ ತೋಟದಲ್ಲಿ ನಿಮ್ಮ ಜಮೀನು ಪಕ್ಕದಲ್ಲಿ ಏನಾದರೂ ಟ್ರಾನ್ಸ್ಫಾರಮ್ಗಳಿದ್ರೆ ದಯಮಾಡಿ ಈ ಸಮಯದಲ್ಲಿ ನೀವೇನು ಮಾಡಬೇಕಂದ್ರೆ ಅಲ್ಲಿಗೆ ಅನೇಕ ಬಳ್ಳಿಗಳೆಲ್ಲ ಹಬ್ಬಿರ್ತವೆ ನೋಡಿ, ಇಲ್ಲೆಲ್ಲ ಬಳ್ಳಿ ಹಬ್ಬಿತ್ತು, ಅದನ್ನೆಲ್ಲ ನಾವು ಈ ಥರ ಕಟ್ ಮಾಡಿ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಬರೀ ಕರೆಂಟ್ ಬಂದಾಗ ಕರೆಂಟನ್ನು ಹಾಕೊಂಡು ಮನೆ ಉರ್ಸೋದು, ತೋಟ ನೋಡ್ಕೊಳ್ಳೋದು, ತೋಟಕ್ಕೆ ನೀರು ಹಾಯಿಸೋದು ಅಷ್ಟೇ ಅಲ್ಲ, ಈ ಟ್ರಾನ್ಸ್ಫಾರಮ್ ಸುತ್ತ ಕ್ಲೀನ್ ಮಾಡೋ ಕೆಲಸನೂ ನಿಮ್ಮದು. ಊರಲ್ಲಿ ಸಾಧಾರಣ ಎಲ್ಲರೂ ಎಲ್ಲ ಕೆಲಸಕ್ಕೆ ಬರೋಲ್ಲ, ಆದರೆ ನೀವುಗಳೇ ಯಾರಾದರೂ ಇಂಟ್ರೆಸ್ಟ್ ತಗೊಂಡು ಅದನ್ನೆಲ್ಲ ಮಾಡ್ಕೊಂಡಾಗ ಒಳ್ಳೆಯದು. ಇಲ್ಲದಿದ್ದರೆ ಇಲ್ಲಿ ಏನಾಗ್ತಂದರೆ ಡ್ರಿಪ್ ಗಿಪ್ ಆಯಿತು ಅಂತಂದಾಗ ಕೆಳಗಡೆ ಬಿದ್ದಾಗ ಬೇಸಿಗೆ ಟೈಮ್ನಲ್ಲಿ ಅನೇಕ ತೋಟಗಳಿಗೆ ಬೆಂಕಿ ಬೀಳೋಕ್ಕೆ ಕಾರಣ ಈ ಟ್ರಾನ್ಸ್ಫಾರಮ್ ಪಕ್ಕದಲ್ಲಿ ಬಳ್ಳಿಗಳು ಹಬ್ಬಿರ್ತವೆ. ಅದರಲ್ಲೂ ವಿಶೇಷವಾಗಿ ಉಗುನಿ ಎಂಬು ಹಬ್ಬಿರ್ತದೆ. ಅಲ್ಲಿ ಹೋಗಿ ಅಲ್ಲಿ ಏನಾದರೂ ಕರೆಂಟ್ ಎಲ್ಲ ತಗೊಳ್ತು ಅಂದರೆ ಅಲ್ಲಿ ಡ್ರಿಪ್ ಆಗ್ತದೆ. ಅದರಿಂದ ನೀವು ನಿಮ್ಮ ಊರಲ್ಲಿ ಈ ಥರ ಏನಾದ್ರು ಟ್ರಾನ್ಸ್ಫಾರಮ್ ಇದ್ದರೆ ಅದ್ರ ಕೆಳಗಡೆ ಜಾಗ ಎಲ್ಲ ಸ್ವಲ್ಪ ಸ್ವಚ್ಛ ಮಾಡಿಕೊಂಡು, ಮತ್ತು ಎರಡನೇದು ಅಲ್ಲಿ ಏನಾದರೂ ಬಳ್ಳಿ ಗಿಳ್ಳಿ ಹಸಿರು ಬಳ್ಳಿ ಹಬ್ಬಿದರೆ ಅದನ್ನು ಕಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇದು ಹೊರಭಾಗ. ಹೊರಭಾಗದಲ್ಲೂ ಅಷ್ಟೇ ತಂತಿಯಿಂದ ನಾವು ಒಂದು 10 ಅಡಿ 15 ಅಡಿ ಜಾಗ ಬಿಟ್ಟಿದ್ದೀವಿ.
ಏನಾದರೂ ನಾವಿಲ್ಲಿ ಕ್ಲೀನ್ ಮಾಡಬೇಕು ಅಂದಾಗ, ಮತ್ತು ಯಾವ್ದಾದ್ರು ಗಾಡಿ ತಗೊಂಡ್ಬಂದು ಚರಂಡಿ ಗಿಂಡಿ ತೆಗಿಬೇಕು, ನೀರು ಹೋಗೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಂದಾಗ ನಾವು ಈ ಗೇಟನ್ನು ಓಪನ್ ಮಾಡ್ಕೊಳ್ಬೋದು. ಮತ್ತು ಇಲ್ಲೂ ತಿರುಗಾಡೋಕ್ಕೆ ಜಾಗ ಇರ್ತದೆ. ನಮ್ಮ ಜಮೀನು ಬೇರೆ ಕೆಲಸ ಹೊರಗಡೆ ಇದೆ ಅಂದಾಗ ನಾವು ಇಲ್ಲಿ ಹೋಗಿ ಮಾಡ್ಕೊಳ್ಬೋದು. ಇದೆಲ್ಲ ಮುನ್ನೆಚ್ಚರಿಕೆ ಕ್ರಮವಾಗಿ ಇದು ಮಾಡ್ಕೊಳ್ಬೇಕು. ಎಲ್ಲ ಮಾಡಾದ್ಮೇಲೆ ಅದು ಹಾಗೆ ಮಾಡಬೇಕಾಗಿತ್ತು, ಹೀಗೆ ಮಾಡಬೇಕಾಗಿತ್ತು ಯೋಚನೆ ಮಾಡೋದಲ್ಲ. ಒಂದು ಕೆಲಸವನ್ನು ಮಾಡುವಾಗ ಅದಕ್ಕೆ ಮೊದಲೇ ಒಂದು ಪ್ಲ್ಯಾನ್ ಮಾಡಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಹೇಗೆ ಬೇಕಾದರೆ ಹೀಗೆ ಡೋರನ್ನು ಹೀಗೆ ಕ್ಲೋಸ್ ಮಾಡ್ಕೊಳ್ಬೋದು. ಹೀಗೆ ಕ್ಲೋಸ್ ಮಾಡಿಬಿಡೋದು ಡೋರನ್ನು. ಡೋರನ್ನು ಕ್ಲೋಸ್ ಮಾಡಿದ್ರೆ ಇದು ಬಂದೋಬಸ್ತಾಗಿ ಇರ್ತದೆ. ಹೀಗೆ ಎಮರ್ಜೆನ್ಸಿ ಮಾತ್ರ ತಗೊಳ್ಳೋದು. ಇದು ತೆಗೆಯೋ ಟೈಮ್ನಲ್ಲಿ ನಾವು ಸೋಲಾರನ್ನ ಆಫ್ ಮಾಡಬೇಕು. ಹಾಗೆ ಇಲ್ಲಿ ತಂತಿಯನ್ನು ಹಾಕಿದ್ದೇವೆ. ಇಲ್ಲಿ ಆನೆಗೆ ಅಂತೇಳಿ ತೆಗೆದಿರೋದು ಇದು ಟ್ರೆಂಚು. ಇದು ಇವಾಗ ಈ ರೀತಿ ಎಲ್ಲ ಮುಗಿತಾ ಬಂದಿದೆ. ಇನ್ನು ಸೋಲಾರ್ದ ಕೆಲಸ ನಾಳೆಯಿಂದ ನಾವು ಮಾಡಬೇಕು. ಇದೆಲ್ಲ ಸ್ವಲ್ಪ ಇಲ್ಲೆಲ್ಲ ಕಲ್ಲಿರೋದ್ರಿಂದ ಅದು ಕಲ್ಲು ತೆಗಿಯಕ್ಕೆ ಬಂದಿಲ್ಲ. ಅದನ್ನ ಈ ಸಾರಿ ಸ್ವಲ್ಪ ನಾವು ಬ್ಲಾಸ್ಟ್ ಮಾಡಿ ತೆಗಿಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನೀರಿಗೆ ಸ್ವಲ್ಪ ಸಮಸ್ಯೆ ಇದೆ ಅಂದ್ಬಿಟ್ಟು ಒಂದು ಸ್ವಲ್ಪ ಲಾರಿದೆ. ಹಾಗೆ ಇಲ್ಲೆಲ್ಲ ಮೆಸ್ಸನ್ನು ಗಟ್ಟಿ ಮಾಡಿದ್ದೇವೆ. ಮತ್ತು ಮೆಸ್ಸನ್ನು ನಾವು ಇಲ್ಲಿಗ ಇಲ್ಲೂ ಕಟ್ಟಿದ ಮೇಲೆ ಇದ್ರ ಮಧ್ಯದಲ್ಲೂ ಅಷ್ಟೇ, ಮಧ್ಯದಲ್ಲೂ ಒಂದು ಮೂರು ಮೂರು ಗಂಟನ್ನು ಹಾಕಬೇಕು. ಇಲ್ಲೊಂದು ಗಂಟು ನೋಡಿ, ಮೆಸ್ಸಿಂದ ಮೆಸ್ಸಿಗೆ, ಪೋಲಿಂದ ಪೋಲಿಗೆ ಕಟ್ಟಾದ್ಮೇಲೆ ಪುನಃ ಸೆಂಟ್ರಲ್ ಏನು ಮಾಡ್ಬೇಕಂದ್ರೆ ನಾವು ಇದು 9 ಅಡಿ ಜಾಗ ಇರೋದ್ರಿಂದ ಒಂದು 3-3 ಅಡಿಯಲ್ಲಿ ಇಲ್ಲೆಲ್ಲ ಗಂಟನ್ನು ಹಾಕೋಬೇಕು. ಇಲ್ಲಿ 3 ಗಂಟು, ಅಲ್ಲಿ 3 ಗಂಟು, ಹೀಗೆ ಇಲ್ಲೂ ಒಂದು ಗಂಟನ ಇಲ್ಲಿ ಹಾಕೊಳ್ಬೇಕು, ಮತ್ತು ಇಲ್ಲೂ ಗಂಟನ್ನು ಹಾಕೊಳ್ಬೇಕು. ಇದೇ ಕಡೆ 3, ಮತ್ತು ಇಲ್ಲಿ ಸೆಂಟ್ರಲ್ಲಿ 3, ಈ ಕಡೆ ಸೈಡಲ್ಲಿ 3 ಗಂಟನ್ನು ನಾವು ಬಿಗಿಯಾಗಿ ಹಾಕೊಂಡಾಗ ಅದು ಭಾಳ ಬಂದೋಬಸ್ತಾಗಿರ್ತದೆ. ಯಾವುದೇ ಒಂದು ಲೂಸ್ ಆಗೋದು ಮತ್ತು ಯಾವುದೇ ಒಂದು ಸಮಸ್ಯೆ ಆಗೋದಿಲ್ಲ. ನಾವು ಸೋಲಾರ್ ಹಾಕಿದ್ಮೇಲೆ ಇಲ್ಲಿ ಕೆಳಗಡೆ ಹುಲ್ಲು, ಕಚಡ, ಏನು ಗಿಡಗಳು, ಕಡ್ಡಿಗಳು ಯಾವುದು ತಗೊಳ್ದಂಗೆ ನೋಡ್ಕೊಳ್ಬೇಕು. ಇಲ್ಲದ್ರೆ ಏನಾಗ್ತದೆ, ಯಾವಾಗವಾಗ ನಾವು ಹಾಕಿರುವಂಥ ಸೋಲಾರು ಬ್ಯಾಟ್ರಿ ಅದು ಭಾಳ ಬೇಗ ವೀಕ್ ಆಗ್ತದೆ. ಅದಕ್ಕೆ ಇದನ್ನು ಸ್ವಲ್ಪ ಎಚ್ಚರಿಕೆ ಇಟ್ಕೊಂಡು ಯಾವುದೇ ಹುಲ್ಲು, ಕಸ, ಕಡ್ಡಿ ಅಲ್ಲಿ ಬೆಳೀದಂಗೆ ನೋಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೋಲಾರ್ ಕೆಲಸ ಈ ಮಟ್ಟಕ್ಕೆ ಬಂದಿದೆ. ಕೆಲಸ ಮಾಡುವಾಗ ಕೆಲವೊಮ್ಮೆ ಎಲ್ಲ ಈ ಥರ ಎಲ್ಲ ಕೆಲಸ ಮಾಡುವಾಗೆಲ್ಲ ಬಿಟ್ಬಿಡ್ತಾರೆ. ಕೆಲವರು ಕೇಳ್ಬೋದು, ಎಲ್ಲರೂ ನಿಮ್ಮಲ್ಲಿರುವಂಥ 60-70 ಜನ ಕೆಲಸ ಮಾಡ್ತಾರಲ್ಲ, ನೀವೇನು ಕೆಲಸ ಮಾಡ್ತೀರಾ ಅಂತ. ನಮಗೇನು ಕೆಲಸಪ್ಪ ಅಂತ ಹೇಳಿದ್ರೆ, ಈಗ ಎಲ್ಲ ಕೆಲಸಗಾರರು ಒಂದೇ ಥರ ಇರೋದಿಲ್ಲ. ಕೆಲವರೆಲ್ಲ ಸ್ವಲ್ಪ ಸ್ವಲ್ಪ ಜಡತ್ವ ಇರ್ತದೆ. ಆ ಜಡತ್ವ ಇದ್ದಾಗ ಏನು ಮಾಡ್ತಾರೆ ಅಂದರೆ, ಅವ್ರು ಕೆಲಸ ಮಾಡುವಾಗಂತ ಇಂಥ ತಂತಿಗಳನ್ನೆಲ್ಲ ಅಲ್ಲಲ್ಲೇ ಬಿಟ್ಬಿಡ್ತಾರೆ. ಆಮೇಲೆ ಗುದ್ಲಿ, ಕತ್ತಿ, ಮಚ್ಚನ್ನು ಅಲ್ಲೇ ಬಿಟ್ಬಿಡ್ತಾರೆ. ಆಮೇಲೆ ಕುಡ್ಲುಗಳನ್ನು ತಗೊಂಡೋಗಿದ್ದು ಅಲ್ಲೇ ಇಟ್ಬಿಡ್ತಾರೆ. ಹಾಗೆ ತಾವು ಕೆಲಸಕ್ಕೆ ತಗೊಂಡೋಗೋ ಸಾಮಾನುಗಳನ್ನ ಎಲ್ಲ ಏನು ಮಾಡ್ತಾರೆ ಅಂದರೆ, ಅದು ನಿಮಗೂ ಅನುಭವ ಆಗಿರುತ್ತೆ. ನೀವು ಎಷ್ಟೇ ಎಚ್ಚರ ವಹಿಸಿ ಹೇಳಿದ್ರು ನಮ್ಮ ಹತಿಯಾರುಗಳು ಕೆಲಸಕ್ಕೆ ಅಂತ ತಗೊಂಡು ಹೋಗಿದ್ದು ವಾಪಸ್ ಬರೋದು ಭಾಳ ಕಡಿಮೆ, ಭಾಳ ಕಷ್ಟ. ಕೆಲಸ ಮಾಡೋರು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಕೆಲಸಕ್ಕೆ ಬೇಕು ಅಂದಾಗ ಅವರು ತೆಗೆದು ಕೊಡಬೇಕು. ಅದು ವಾಪಸ್ ಬರೋದು ಮಾತ್ರ ಅದು ನಾವು ಹೋಗಿ ಹುಡ್ಕೊಂಡು ಬರಬೇಕು. ಹಾಗೆ ನಾವು ಕೆಲಸ ಎಲ್ಲ ಮುಗಿದ್ಮೇಲೆ, ಅವರುಗಳು ಕೆಲಸ ಆದಮೇಲೆ ತಿರುಗಾಡ್ಕೊಂಡು ಅವ್ರು ಬಿಟ್ಟಿದ್ದು ಮಚ್ಚು, ಕತ್ತಿ, ಗುದ್ಲಿ ಇವುಗಳೆಲ್ಲವನ್ನ ಹುಡುಕಿ ತಂದು ಹಾಕಲೇಬೇಕು. ಅದು ಎಲ್ಲರೂ ಇರ್ತಾರೆ ಅಂತಲ್ಲ, ಕೆಲವರು ಪಾಪ ಅವ್ರಿಗೆ ಅದ್ರದ್ದು ಪರಿವು ಜ್ಞಾನ ಇರಲ್ಲ. ಕೆಲವೊಮ್ಮೆ ಕೆಲಸದ ಇಂಟ್ರೆಸ್ಟಲ್ಲಿ ನಾವು ಚಿಕ್ಕವರಾಗಿದ್ದಾಗ ಹಾಗೆ ಮಾಡ್ತಾಯಿದ್ದು. ಜಮೀನಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡುವಾಗ ಮಚ್ಚು ಕತ್ತಿಯನ್ನು ತಗೊಂಡೋಗೋದು. ಅಲ್ಲೆಲ್ಲೋ ಮಾವಿನ ಹಣ್ಣು, ಹಲಸಿನ ಹಣ್ಣು, ಸೀಬೆಹಣ್ಣು ಸಿಕ್ಕಿದಾಗ ಗಮನ ಆ ಕಡೆ ಹೋದಾಗ ಅಲ್ಲೆಲ್ಲೋ ಒಂದು ಮಚ್ಚನ್ನು ತೆಗೆದು ಮರಕ್ಕೆ ಹೊಡೆದು ನಮ್ಮ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ನೋಡುವಾಗ ಮರ್ತೋಗೋದು. ಆಮೇಲೆ ನೋಡಿದ್ರೆ ಅದು ಎಷ್ಟೋ ಎಲ್ಲಿಟ್ಟು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಎಷ್ಟೋ ಸಾರಿ ಮರದ ಹಿಡಿಯ ಮಚ್ಚನ ಹಿಂಗೆ ಎಲ್ಲೋ ಒಂದು ಕಡೆ ಮರಕ್ಕೆ ಹಿಂಗೆ ಸಿಕ್ಸಿರ್ತೀವಿ. ಹಿಂಗೆ ಸಿಕ್ಸ್ಬಿಟ್ಟು ನಮ್ಮ ಕೆಲಸ ಮಾಡ್ತಾ ಇರ್ತೀವಿ. ಕೆಲಸದ ಮೇಲೆ ಇಂಟ್ರೆಸ್ಟ್ ಹೊಂಟೋಗಿರ್ತದೆ. ಎಷ್ಟೋ ಸಾರಿ ಆ ಮರದ ಹಿಡಿ ಗೆಜ್ಜಲು ಹಿಡಿದು ಹೋಗಿ ಕಬ್ಬಣ ಮಾತ್ರ ಉಳಿದಿರೋದು ಅನೇಕ ಉದಾಹರಣೆಗಳಿದೆ. ಕೆಲವೊಮ್ಮೆ ಕೆಲಸ ಮಾಡ್ತಾ ಮಾಡ್ತಾ ಏನು ಮಾಡ್ತೀವಿ ಅಂದ್ರೆ ಅಲ್ಲೇ ಬಿಟ್ಬಿಡ್ತೀವಿ. ಕೆಲವೊಮ್ಮೆ ಅದು ಮಣ್ಣಲ್ಲಿ ಸೇರ್ಬಿಡ್ತದೆ. ಇದು ನಾವು ಮಾಡಿದೀವಿ. ಅದು ನಾವು ಮಾಡಿರೋದ್ರಿಂದ ಹೇಳೋದು. ಈಗ ಕೆಲಸಗಾರರಿಗೆ ಏನಾಗ್ತದೆ, ಹುಡುಗರು ಎಲ್ಲ ಯಂಗ್ಸ್ಟರ್ಸ್ ಇರೋದ್ರಿಂದ ಕೆಲಸ ಮಾಡುವಾಗ ಸಾಮಾನು ತರ್ತಾರೆ, ಅದನ್ನ ವಾಪಸ್ಸು ತಗೊಂಡೋಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಕೆಲಸ ಎಲ್ಲ ಮುಗಿಯುವಂಥ ಟೈಮಲ್ಲಿ ಒಂದು ರೌಂಡ್ ಬಂದು ಯಾರ್ಯಾರು ಏನೇನು ಎಲ್ಲೆಲ್ಲಿ ಇಟ್ಟಿದ್ದಾರೆ, ಎಲ್ಲೆಲ್ಲಿ ಬಿಟ್ಟಿದ್ದಾರೆ ಅನ್ನೋದೆಲ್ಲ ಹುಡುಕಿ ಜಮಾ ಮಾಡೋದು ನಮ್ದೊಂದು ಕೆಲಸನೇ ಅದು. ಹಾಗೆ ಮಾಡ್ಕೊಂಡು ಹೋಗ್ಬೇಕು. ಇದು ಇಲ್ಲಿ ಒಳ್ಳೆ ಆಳ ಬಂದಿದೆ, ಇಲ್ಲೂ ಚೆನ್ನಾಗಿದೆ. ಇಷ್ಟೆಲ್ಲ ಮಾಡಿ ಪ್ರಾಣಿ ಪಕ್ಷಿಗಳಿಂದ ನಾವೆಲ್ಲ ರೈತರು ಭಾಳ ಕಷ್ಟಪಟ್ಟು ಅಷ್ಟೆಲ್ಲ ಬೆಳೆ ಬೆಳೆದು ಇಷ್ಟೆಲ್ಲ ಖರ್ಚು ಮಾಡಿ ಮಾರುಕಟ್ಟೆಯಲ್ಲಿ ನಮಗೆ ಒಳ್ಳೆ ರೇಟ್ ಸಿಕ್ಕದೇ ಇದ್ದಾಗ ಭಾಳ ನೋವಾಗುತ್ತೆ. ಮತ್ತು ಎರಡನೇದು, ಅರಣ್ಯ ಇಲಾಖೆಯವರು ಕಾಡು ಪ್ರಾಣಿಗಳಿಗೆ ಕಾಡಲ್ಲೇ ಅದಕ್ಕೆ ಆಹಾರ ಮತ್ತು ನೀರು ಒದಗಿಸುವಂಥ ವ್ಯವಸ್ಥೆ ಮಾಡ್ಕೊಳ್ಬೇಕು. ಯಾಕೆಂದರೆ ಸಾವಿರಾರು ಸಾವಿರಾರು ಕೋಟಿ ಆಸ್ತಿ ಇರುವಂಥ ಅರಣ್ಯ ಇಲಾಖೆಯಲ್ಲಿ ಅವರ ಆನೆಗಳಿಗೆ ನೀರು ಸೊಪ್ಪು ಕೊಡದೇ ಇದ್ದರೆ ಇನ್ನು ಝೂನಲ್ಲಿ ತಗೊಂಡೋಗಿ ಇಟ್ಟಿರೋದಕ್ಕೆ ಮಾಂಸ ಹಣ್ಣು ಕೊಡೋಕ್ಕಾಗುತ್ತಾ? ಅರಣ್ಯ ಇಲಾಖೆಯವರು ಒಂದು ಯೋಚನೆ ಮಾಡಿ, ಝೂನಲ್ಲಿರೋ ಪ್ರಾಣಿಗಳಿಗೆಲ್ಲ ಮಾಂಸ, ಇಂಜೆಕ್ಷನು, ಮೆಡಿಸಿನ್ ಕೊಡೋ ಥರ. ಆದರೆ ನೀವೇನು ಮಾಡ್ಬೋದು, ನಿಮ್ಮ ಕಾಡಲ್ಲಿರೋ ಪ್ರಾಣಿಗಳಿಗೆ ನೀರು ಮತ್ತು ಹುಲ್ಲು ಸೊಪ್ಪು ಇಷ್ಟನ್ನು ಒದಗಿಸಿ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಸ್ವಲ್ಪ ಕಾಡಿಗೆಲ್ಲ ಬೆಂಕಿ ಬೀಳ್ದಾಗೆ ಸ್ವಲ್ಪ ಎಚ್ಚರ ವಹಿಸೋದು ತುಂಬ ಒಳ್ಳೆಯದು. ಮತ್ತು ಅನೇಕ ನಮ್ಮ ನೈಸರ್ಗಿಕ ಕೃಷಿಕರಲ್ಲಿ ಬರೋ ಸಮಸ್ಯೆ ಇದೇನೆ. ಏನಾಗುತ್ತೆ ಅಂದರೆ, ನಾವು ಸಾಧಾರಣ ಮಲ್ಚಿಂಗ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈವ್ ಮಲ್ಚಿಂಗು, ಡ್ರೈ ಮಲ್ಚಿಂಗ್ ಬಿಟ್ಕೊಂಡಿರ್ತೀವಿ. ಆ ಟೈಮಲ್ಲಿ ಪಕ್ಕದ ತೋಟದಲ್ಲಿ ಅಥವಾ ತಿರುಗಾಡುವಾಗ ರಸ್ತೆ ಪಕ್ಕದಲ್ಲಿ ಯಾರಾದರೂ ಬೀಡಿ ಗೀಡಿ ಸೇದಿ, ಇನ್ನು ಕೆಲವೊಮ್ಮೆ ಉದ್ದೇಶಪೂರ್ವಕವಾಗೂ ಕೆಲವು ಕಡೆ ನಡೆದೋಗುತ್ತೆ. ಅದೆಲ್ಲ ಒಳ್ಳೆಯದಲ್ಲ ಅಂತ ಬೆಂಕಿ ಅನಾಹುತದ ಬಗ್ಗೆ ನಾವು ಎಚ್ಚರ ವಹಿಸ್ಕೊಳ್ಳೋದು ತುಂಬ ತುಂಬ ಒಳ್ಳೆಯದು. ಈಗ ಇಲ್ಲಿ ಒಂದು ಟ್ರಾನ್ಸ್ಫಾರಮ್ ಇದೆ, ಮತ್ತು ಇದು ನಮ್ಮದೊಂದು ಟರ್ನಿಂಗ್ ಪಾಯಿಂಟು. ಈ ಟರ್ನಿಂಗ್ ಪಾಯಿಂಟಲ್ಲೂ ನಾವು 3 ಮೂರನ್ನೇ ಹಾಕಿದ್ದೀವಿ. ಯಾಕೆ 3 3 ಹಾಕಿ ಎರಡು ಕಡೆಯೂ ಈ ಥರ ಸಪೋರ್ಟ್ ಕೊಟ್ಟಿದ್ವಿ. ಯಾಕೆಂದರೆ ತಂತಿ ಎಳೆಯುವಾಗ, ಮೆಸ್ ಎಳೆಯುವಾಗ ಅದು ಬಿಗಿಯಾಗಿರಲಿ ಅಂದ್ಬಿಟ್ಟು ಈ ಥರ ತಂತಿಯನ್ನು ಕೊಟ್ಕೊಂಡಿದ್ದೀವಿ. ಅದೇ ರೀತಿ ಇಲ್ಲಿ ಒಂದು ಸಣ್ಣದಾಗಿ ನಾವು ತಿರ್ಗಕ್ಕೆ ಒಂದು ಜಾಗ ಬಿಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಹೊರಭಾಗದಲ್ಲಿ ಈಗ ನಮ್ಮ ಜಾಗ ಅಲ್ಲಿವರೆಗೂ ಇದೆ, ಬೇಲಿ ಹಾಕಿದ್ದೇವೆ, ಅಲ್ಲಿ ಗಂಟ ಇದೆ. ಇದನ್ನು ಇಲ್ಲಿ ಸ್ವಲ್ಪ ತಿರುಗಾಡೋಕ್ಕೆ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದೀವಿ. ನಮ್ಮ ಜಮೀನೊಳಗೆ ನಾವಿರಬೇಕು. ಈ ಸೋಲಾರ್ಗೆ ವಿಶೇಷವಾಗಿ ಏನಪ್ಪ ಅಂದರೆ, ಯಾವುದಾದ್ರೂ ಹುಲ್ಲು ಕಡ್ಡಿ ಹಸಿ ತಗೊಳ್ಬಾರ್ದು. ಒಣಗಿದ ತಗಳು ನಡೆಯುತ್ತೆ, ಹಸಿ ಎಲ್ಲಿ ಅದು ತಗಲಿದ್ರೆ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಮತ್ತು ಎರಡನೇದು ಅದು ಡ್ರಿಪ್ ಗಿಪ್ ಆಗುವಂಥ ಚಾನ್ಸಸ್ ಇರ್ತದೆ. ಅದರಿಂದ ನಾವು ಯಾವಾಗಲೂ ಸೋಲಾರ್ ಫೆನ್ಸಿಂಗ್ ಮಾಡ್ಕೊಳ್ಳೋಂಥ ಟೈಮ್ನಲ್ಲಿ ಕೆಲವು ಮುನ್ನೆಚ್ಚರಿಕೆಗಳನ್ನು ತಗೊಳ್ಬೇಕು. ಆಮೇಲೆ ಇಲ್ಲಿ ಎಲ್ಲ ಇವಾಗ ತೆಂಗಿನ ಮರ ಇದೆ. ತೆಂಗಿನ ಮರದಿಂದ ಗರಿಯನ್ನು ಇವಾಗ ಇದು ವೈರ್ ಮೇಲೆ ಬೀಳ್ತದೆ. ಅದಕ್ಕೂ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಮೊದಲೇ ಜನನ ಹತ್ತಿಸಿ ಕೆಲವು ಬಲ್ತಿರೋ ಆ ಗರಿಗಳನ್ನು ಕತ್ತರಿಸಿ ಹಾಕೋಬೇಕು. ಅದು 3-3 ತಿಂಗಳಿಗೆ ಅದೊಂದು ಪ್ರೋಸೆಸ್ ನಡಿಬೇಕು. ಒಂದ್ಸಲ ಮಾಡಿ ಬಿಟ್ಬಿಟ್ರೆ ಆಗೋದಿಲ್ಲ, ಅದನ್ನು ಗಮನಿಸ್ತಾ ಇರಬೇಕು. ಅದನ್ನು ಗಮನಿಸ್ತಾ ಇದ್ದಾಗಲೇ ಅದು ಒಂದು ತೋಟ ಆಗೋದು, ಮತ್ತು ಒಂದು ವ್ಯವಸ್ಥೆ ಆಗೋದು. ಎಲ್ಲ ಮುನ್ನೆಚ್ಚರಿಕೆ ತಗೊಳ್ಬೇಕು. ಮುನ್ನೆಚ್ಚರಿಕೆ ತಗೊಳ್ಳದೇ ಇದ್ದರೆ ಯಾವ ಕೆಲಸನೂ ನಮ್ಮದು ಯಶಸ್ವಿ ಆಗೋದಿಲ್ಲ.
ಏನೋ ಒಂದು ಆದಾಗ ಅಯ್ಯಯ್ಯೋ ಅನ್ನೋ ಬದಲು ಅದನ್ನು ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳೋದು ತುಂಬ ಒಳ್ಳೆಯದು. ಅದೇ ರೀತಿ ನಾವು ಸುಮಾರು ಒಂದು 400-500 ಅಡಿಗೆ ಒಂದೊಂದು ಈ ರೀತಿ ಒಂದೊಂದು ಚಿಕ್ಕ ಚಿಕ್ಕ ಗೇಟ್ಗಳನ್ನ ಮಾಡ್ಕೊಂಡಿದ್ದೇವೆ. ಇಲ್ಲೊಂದು ಗೇಟ್ ಇಟ್ಕೊಂಡಿದ್ದೇವೆ. ಈ ಗೇಟನ್ನು ಬೇಕಾದ್ರೆ ನಾವು ತೆಗೆದು ತೆರೆದು ಹೊರಗಡೆ ಹೋಗಿ ಅಲ್ಲೆಲ್ಲ ಕೆಲಸ ಮಾಡ್ಕೊಳ್ಳೋದು. ಇಲ್ಲೊಂದು ಗೇಟನ್ನು ನಿರ್ಮಾಣ ಮಾಡ್ಕೊಂಡಿದ್ದೇವೆ. ಈ ಗೇಟ್ ಒಂದಿದೆ. ಹಾಗೆ ಇದು ಕೆಲಸ ನಡೆಯುತ್ತಾ ಇದೆ, ಇದ್ರ ಪಾಡಿಗೆ ಇದು ನಡೆಯುತ್ತೆ. ಇಲ್ಲೂ ಸ್ವಲ್ಪ ನಾವು ತಿರುಗಾಡೋಕ್ಕೆ ಅಂತ ಇಲ್ಲೊಂದಿಷ್ಟು ಜಾಗವನ್ನು ಇಲ್ಲಿ ಬಿಟ್ಕೊಂಡಿದ್ದೀವಿ. ಆಗಿದೆ. ಹೀಗೆ ಕೆಲಸ ನಡ್ಕೊಂಡು ಹೋಗ್ತಾ ಇದೆ. ಇನ್ನು ಈ ತೋಟದಲ್ಲಿ ಇವಾಗ ಇದು ರಸ್ತೆಯ ಕೆಲಸ ಹೇಗಿದೆ, ಒಳಗಡೆ ಎಲ್ಲ ಹಸಿರು ಭಾಳ ಚೆನ್ನಾಗಿದೆ. ಈಗೆಲ್ಲ ಅಗಸೆ ಗ್ಲಿಸಿದೆ ನುಗ್ಗೆ ಲೈನನ್ನು ಸ್ವಲ್ಪ ಅಡಿಕೆ ಲೈನನ್ನೆಲ್ಲ ಸ್ವಚ್ಛಗೊಳಿಸುವ ಕೆಲಸ ನಡಿಬೇಕು. ಇವಾಗ ಸ್ವಚ್ಛದ ಕೆಲಸ ನಡೀತಾ ಇದೆ. ಆ ಕಡೆ ಭಾಗ ನಡೀತಾ ಇದೆ, ಇನ್ನು ಈ ಕಡೆ ಭಾಗನೂ ಇಲ್ಲಿ ಮಾಡಬೇಕು. ಇವಾಗ ಎಲ್ಲ ಗ್ಲೀಸಿಡಿ ಎಲ್ಲ ಬಂದಿದೆ ಅಲ್ವಾ. ಹೀಗೆ ಇದು ಸೋಲಾರ್ದು ಕೋಟೆಕೆರೆಯಲ್ಲಿ ನಡೀತಾ ಇರೋ ಕಾರ್ಯಕ್ರಮ. ಇನ್ನು ನಾಳೆ ನಾಡ್ದು ಕರೆಂಟು ವೈರು ಎಳೆಯೋಕ್ಕೆ ಶುರು ಮಾಡ್ತಾರೆ. ಆವಾಗ ಮತ್ತೊಮ್ಮೆ ನಿಮಗೆ ನಾನು ಭೇಟಿ ಮಾಡಿ ಮಾತಾಡ್ತೀನಿ. ರೈತರಿಗೆ ಇದೆಲ್ಲ ಒಳ್ಳೆಯ ಮಾಹಿತಿ. ಈ ಮಾಹಿತಿಯನ್ನು ನಿಮ್ಮಲ್ಲೇ ಇಟ್ಕೊಳ್ಬೇಡಿ. ಇಷ್ಟೊತ್ತು ನಮ್ಮ ಈ ಚಾನಲ್ನ ಈ ಭಾಗವನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ. ಇದು ಉಪಯೋಗ ಬಂತದೆ, ಇದು ಒಳ್ಳೆಯ ವಿಚಾರ ಅಂತ ಇದ್ದರೆ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮ್ಮ ಕರ್ನಾಟಕದಲ್ಲಿ 7 ಕೋಟಿ ಜನ ಇದ್ದಾರೆ. ಅದರಲ್ಲಿ ಸುಮಾರು 3 ಕೋಟಿ ಜನ ಕೃಷಿಯನ್ನೇ ಅವಲಂಬಿಸ್ಕೊಂಡಿದ್ದಾರೆ, ರೈತರನ್ನೇ. ಅಟ್ಲೀಸ್ಟ್ 1 ಕೋಟಿ ಜನ ಆದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 ಕೋಟಿ ನಮ್ಮ ಗುರಿ ಇರೋದು, ಒಂದು ಎರಡಲ್ಲ. ನಮ್ಮ ಚಾನಲು 1 ಕೋಟಿ ಚಂದಾದಾರನ ಒಳಪಡಿಸ್ಬೇಕು. ನೀವೆಲ್ಲ ಲೈಕ್ ಮಾಡೋದು, ಶೇರ್ ಮಾಡೋದು ಏನೋ ಮಾಡಿ ಇದು ನಂಬರ್ 1 ಚಾನಲ್ ಆಗಿ ನೀವು ಮಾಡೋದು ಅದು ನಿಮ್ಮ ಜವಾಬ್ದಾರಿ. ನಮ್ಮ ಕೆಲಸ ಏನಿಲ್ಲ, ನಾವು ಹೇಳ್ಕೊಂಡು ಹೋಗ್ತೀವಿ. ಇದು ಒಳ್ಳೆಯದು ಅಂದರೆ ನೀವು ಜನರಿಗೆ ಇದನ್ನ ಪ್ರಚಾರ ಮಾಡಿ ಅಂತ ನಿಮ್ಮ ಹತ್ರ ವಿನಂತಿಸ್ಕೊಳ್ತೀನಿ. ನಮಸ್ತೆ.